Hello everyone, welcome to Jnyan Rashi channel. ಈ ವಿಡಿಯೋದಲ್ಲಿ 4th ಸ್ಟ್ಯಾಂಡರ್ಡ್ನ Kannada Ratna ಪಠ್ಯಪುಸ್ತಕದ ಗದ್ಯ 9, ಲೆಸನ್ ನಂಬರ್ 9, ರಾಷ್ಟ್ರಕವಿ ಕುವೆಂಪು, ಈ ಗದ್ಯದ ಅಭ್ಯಾಸವನ್ನು ಕಲಿಯೋಣ. ಕ್ವಶನ್ ನಂಬರ್ 1, ಪದಗಳ ಅರ್ಥ ತಿಳಿಯಿರಿ. ಅರಳಿ ಮರ, ಅಶ್ವತ್ಥ ವೃಕ್ಷ, ಪೀಪಲ್ ಟ್ರೀ. ಪೊಟರೆ, ಮರದ ಡೊಗರು, ಹೊಲೋ. ಗಬಕ್ಕನೆ, ಕೂಡಲೇ, ಸಡನ್ಲಿ. ಜೋಪಾನ, ಎಚ್ಚರಿಕೆ, ಕೇರ್ಫುಲ್. ಮಹಾಕಾವ್ಯ, ಶ್ರೇಷ್ಠ ಗ್ರಂಥ, ಎಪಿಕ್. ಪ್ರಶಸ್ತಿ, ಬಿರುದು, ಅವಾರ್ಡ್. ಕ್ವಶನ್ ನಂಬರ್ 2, ವಿರುದ್ಧ ಪದಗಳನ್ನು ಬರೆಯಿರಿ. ಅನುಕೂಲ, ಅನಾನುಕೂಲ. ಸಂಜೆ, ಮುಂಜಾನೆ. ಧೈರ್ಯ, ಅಧೈರ್ಯ. ಹುಟ್ಟು, ಸಾವು. ಕ್ವಶನ್ ನಂಬರ್ 3, ಸ್ವಂತ ವಾಕ್ಯದಲ್ಲಿ ಕೆಳಗಿನ ಪದಗಳನ್ನು ಬಳಸಿರಿ. Use in your own sentence. ಸಮೀಪ, ನಮ್ಮ ಮನೆಯ ಸಮೀಪ ಶಾಲೆ ಇದೆ. ಕಷ್ಟ, ಕಷ್ಟದಲ್ಲಿ ಇರುವವರಿಗೆ ಸಹಾಯ ಮಾಡಬೇಕು. ಅನುಕೂಲ, ನಮ್ಮ ಬದುಕು ಅನುಕೂಲಕರವಾಗಿದೆ. ಜನಿಸು, ನಾನು ಏಪ್ರಿಲ್ ತಿಂಗಳಲ್ಲಿ ಜನಿಸಿದ್ದೇನೆ. ಕ್ವಶನ್ ನಂಬರ್ 4, ಕೆಳಗಿನ ವಾಕ್ಯಗಳಲ್ಲಿನ ಸರಿ ತಪ್ಪುಗಳನ್ನು ಗುರುತಿಸಿ. True or false. ಕುಪ್ಪಳ್ಳಿಯಲ್ಲಿ ಯಾವುದೇ ಅಂಗಡಿ ಇರಲಿಲ್ಲ. ತಪ್ಪು, ರಾಂಗ್. ಪುಟ್ಟಪ್ಪ ಪ್ರತಿನಿತ್ಯ ಸಂಜೆ ಆಟಕ್ಕಾಗಿ ಸ್ನೇಹಿತರೊಂದಿಗೆ ಸೇರುತ್ತಿದ್ದ. ಸರಿ, ರೈಟ್. ನಾಗರಹಾವು ಒಂದು ಇಲಿಯನ್ನು ಗಬಕ್ಕನೆ ಹಿಡಿಯಿತು. ತಪ್ಪು, ರಾಂಗ್. ಪುಟ್ಟಪ್ಪನು ಅಳಿಲಿನ ಕಿವಿಯನ್ನು ಹಿಡಿದನು. ತಪ್ಪು, ರಾಂಗ್. ಪುಟ್ಟಪ್ಪನು ಮೈಸೂರಿನಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದನು. ಸರಿ, ರೈಟ್. ಕ್ವಶನ್ ನಂಬರ್ 5, ಯಾರು ಯಾರಿಗೆ ಹೇಳಿದರು? Who said to whom? ಅದನ್ನು ಏನು ಮಾಡುತ್ತೀಯೋ? ಈ ಮಾತನ್ನು ಪುಟ್ಟಪ್ಪನ ಸ್ನೇಹಿತರು ಪುಟ್ಟಪ್ಪನಿಗೆ ಕೇಳಿದರು. ನಾನು ಅದನ್ನು ಸಾಕ್ತೀನಿ. ಈ ಮಾತನ್ನು ಪುಟ್ಟಪ್ಪ ತನ್ನ ಸ್ನೇಹಿತರಿಗೆ ಹೇಳಿದನು. ಕ್ವಶನ್ ನಂಬರ್ 4, ಹೊಂದಿಸಿ ಬರೆಯಿರಿ. Match the following. Kuppalli, Puttappa. ಮರದ ಪೊಟರೆ. ಮನೆ ಬಾಡಿಗೆ. ಹುಲ್ಲಿನ ಬುಟ್ಟಿ. ಕವನ ಕಥೆ. ಕ್ವಶನ್ ನಂಬರ್ 7, ಬಿಟ್ಟ ಸ್ಥಳಗಳಲ್ಲಿ ಕೆಳಗಿನ ಪದಗಳಿಗೆ ಏಕವಚನ ಹಾಗೂ ಬಹುವಚನ ಪದಗಳನ್ನು ಬರೆಯಿರಿ. Write singular and plural words. ಏಕವಚನ, ಬಹುವಚನ. ಉದಾಹರಣೆಗೆ ಬಾಲಕ, ಬಾಲಕರು. ಮನೆ, ಮನೆಗಳು. ಶಾಲೆ, ಶಾಲೆಗಳು. ಪೊಟರೆ, ಪೊಟರೆಗಳು. ಮಹಾರಾಜ, ಮಹಾರಾಜರು. ಭಾಷೆ, ಭಾಷೆಗಳು.
Question number 8, ಮಾದರಿಯಂತೆ ಬಿಡಿಸಿ ಬರೆಯಿರಿ. ಉದಾಹರಣೆ: ಅಳಿಲನ್ನು, ಅಳಿಲು ಪ್ಲಸ್ ಅನ್ನು. ಬಾಲಕನನ್ನು, ಬಾಲಕ ಪ್ಲಸ್ ಅನ್ನು. ಸ್ನೇಹಿತರನ್ನು, ಸ್ನೇಹಿತರು ಪ್ಲಸ್ ಅನ್ನು. ಕಾವ್ಯವನ್ನು, ಕಾವ್ಯ ಪ್ಲಸ್ ಅನ್ನು. ಜನನಿಯನ್ನು, ಜನನಿ ಪ್ಲಸ್ ಅನ್ನು. ಮಕ್ಕಳನ್ನು, ಮಕ್ಕಳು ಪ್ಲಸ್ ಅನ್ನು. ಮನೆಯನ್ನು, ಮನೆ ಪ್ಲಸ್ ಅನ್ನು. ಕ್ವಶನ್ ನಂಬರ್ 9, ಕೊಟ್ಟಿರುವ ಅಕ್ಷರಗಳನ್ನು ಅರ್ಥವತ್ತಾಗಿ ಜೋಡಿಸಿ ಪದ ಮಾಡಿರಿ. Write meaningful words. First one, Karnataka. Second, ನಾಗರ ಹಾವು. ಥರ್ಡ್, ಮದುಮಗಳು. ಫೋರ್ತ್, ಮನಕರಗು. ಫಿಫ್ತ್, ಕುಲಪತಿ. ಸಿಕ್ಸ್ತ್, ಮಹಾಕಾವ್ಯ. ಕ್ವಶನ್ ನಂಬರ್ 10, ಕೆಳಗಿನ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. Answer the following questions in one sentence. ಪ್ರಶ್ನೆ 1, ಕುಪ್ಪಳ್ಳಿಯು ಎಲ್ಲಿದೆ? ಉತ್ತರ: ಕುಪ್ಪಳ್ಳಿ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಪ್ರಶ್ನೆ 2, ಪುಟ್ಟಪ್ಪನವರು ಯಾವ ಶಾಲೆಯಲ್ಲಿ ಕಲಿತರು? ಉತ್ತರ: ಪುಟ್ಟಪ್ಪನವರು AV ಶಾಲೆಯಲ್ಲಿ ಕಲಿತರು. ಪ್ರಶ್ನೆ 3, ಪುಟ್ಟಪ್ಪನವರ ತಂದೆ ತಾಯಿಯರು ಮನೆಯನ್ನು ಬಾಡಿಗೆಗೆ ಏಕೆ ತೆಗೆದುಕೊಂಡರು? ಉತ್ತರ: ನಿತ್ಯ ಓಡಾಡುವುದು ಕಷ್ಟವೆಂದು ಶಾಲೆಯ ಸಮೀಪದಲ್ಲೇ ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡರು. ಪ್ರಶ್ನೆ 4, ನಾಗರಹಾವು ಎಲ್ಲಿ ವಾಸವಾಗಿತ್ತು? ಉತ್ತರ: ನಾಗರಹಾವು ಅರಳಿ ಮರದ ಪೊಟರೆಯಲ್ಲಿ ವಾಸವಾಗಿತ್ತು. ಪ್ರಶ್ನೆ 5, ಹಾವು ಪೊದೆಯೊಳಗೆ ಹೋಗಲು ಕಾರಣವೇನು? ಉತ್ತರ: ಹುಡುಗರ ಗಲಾಟೆ ಕೇಳಿ ಹಾವು ಪೊದೆಯೊಳಗೆ ಹೋಯಿತು. ಪ್ರಶ್ನೆ 6, ಪುಟ್ಟಪ್ಪನವರು ಅಳಿಲನ್ನು ಜೋಪಾನ ಮಾಡಿದ ರೀತಿ ಹೇಗೆ? ಉತ್ತರ: ಪುಟ್ಟಪ್ಪನವರು ಅಳಿಲನ್ನು ಹುಲ್ಲಿನ ಬುಟ್ಟಿಯಲ್ಲಿ ಇಟ್ಟು ಆರೈಕೆ ಮಾಡಿದರು. ಪ್ರಶ್ನೆ 7, ನಮ್ಮ ನಾಡಿನ ರಾಷ್ಟ್ರಕವಿ ಯಾರಾಗಿದ್ದರು? ಉತ್ತರ: ನಮ್ಮ ನಾಡಿನ ರಾಷ್ಟ್ರಕವಿ ಕುವೆಂಪು. ಪ್ರಶ್ನೆ 8, ಕುವೆಂಪುರವರು ಯಾವ ವಿಶ್ವವಿದ್ಯಾಲಯಕ್ಕೆ ಕುಲಪತಿಗಳಾಗಿದ್ದರು? ಉತ್ತರ: ಕುವೆಂಪು ಅವರು ಮೈಸೂರು ವಿಶ್ವವಿದ್ಯಾಲಯ ಮಾನಸಗಂಗೋತ್ರಿಯ ಕುಲಪತಿಗಳಾಗಿದ್ದರು. ಪ್ರಶ್ನೆ 9, ಕುವೆಂಪು ಅವರ ಮಹಾಕಾವ್ಯದ ಹೆಸರೇನು? ಉತ್ತರ: ಕುವೆಂಪು ಅವರ ಮಹಾಕಾವ್ಯದ ಹೆಸರು ಶ್ರೀರಾಮಾಯಣ ದರ್ಶನಂ. ಕ್ವಶನ್ ನಂಬರ್ 11, ಬಿಟ್ಟ ಸ್ಥಳಗಳಲ್ಲಿ ಸರಿಯಾದ ಪದಗಳನ್ನು ಬರೆಯಿರಿ. Fill in the blanks. First, Thirthahalli Shivamogga ಜಿಲ್ಲೆಯಲ್ಲಿದೆ. ಸೆಕೆಂಡ್, ಪುಟ್ಟಪ್ಪನವರ ತಂದೆ ತಾಯಿಯರ ಹೆಸರುಗಳು ವೆಂಕಟಪ್ಪಗೌಡ, ಸೀತಮ್ಮ.
ಥರ್ಡ್ ಒನ್, ಕುವೆಂಪುರವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಫೋರ್ತ್ ಒನ್, ರಾಮಾಯಣ ದರ್ಶನಂ ಮಹಾಕಾವ್ಯಕ್ಕೆ ರಾಷ್ಟ್ರಮಟ್ಟದ ಅತ್ಯುನ್ನತ ಜ್ಞಾನಪೀಠ ಪ್ರಶಸ್ತಿ ಲಭಿಸಿತು. ಫಿಫ್ತ್ ಒನ್, ನಮ್ಮ ರಾಜ್ಯದ ನಾಡಗೀತೆಯು ಭಾರತ ಜನನಿಯ ತನುಜಾತೆ ಆಗಿದೆ. Thanks for watching. If you like this video, please subscribe Jnana Rashi channel. Please support me. Thank you. Next ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್.